ಇದೇನಾದ್ರೂ ಚೆನ್ನಾಗಿಲ್ಲ ಅಂದ್ರೆ ಪತ್ರಕರ್ತರ ಪಕ್ಕದಲ್ಲೇ ಇದೆ, ನೀವು ಹರಾಜು ಹಾಕ್ಬಿಡ್ತೀರಾ. ಅದ್ರಲ್ಲಿ ನೀವು ಹರಾಜು ಹಾಕ್ಬಾರ್ದು, ಏನೋ ಹಾಕ್ಬಾರ್ದು, ನೀವು ಕರೆಕ್ಟಾಗಿ ಇದೆ ಅಂತ ನೀವು ತೋರಿಸ್ಬೇಕು ಅನ್ನೋದು ಉದ್ದೇಶದಿಂದ ಚೆನ್ನಾಗಿ ಮಾಡಿದ್ವಿ. ಒಂದು ಮಾಡಲ್ ಆಗಿ ತಗೊಂಡಿದ್ವಿ. ತಾಲೂಕೆಲ್ಲ ಈ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತೀವಿ. ಕಾರ್ಯಕ್ರಮ ಇವತ್ತು ನಮ್ಮ ಟೌನ್ ಹೃದಯ ಭಾಗದಲ್ಲಿ, ನಿಮ್ಮ ಪಕ್ಕದಲ್ಲಿ, ಪತ್ರಕರ್ತರ ಭವನ ಪಕ್ಕದಲ್ಲಿ, ಆಮೇಲೆ ಅಂತರ್ಗಂಗೆ ರೋಡಲ್ಲಿ ಇವತ್ತು ಒಂದು ಒಳ್ಳೆ ಅಂಗನವಾಡಿ ಕೇಂದ್ರವನ್ನ ಕನ್ಸ್ಟ್ರಕ್ಷನ್ ಮಾಡಿ ಇವತ್ತು ಇನಾಗ್ರೇಷನ್ ಮಾಡಿ ಮಕ್ಕಳು ಅದರಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಬಿಟ್ಟಿದ್ದೀವಿ. ಅದಕ್ಕೆ ತುಂಬ ಖುಷಿಯಾಗಿದೆ. ಒಳ್ಳೆ ಕಟ್ಟಡವನ್ನು ಮಾಡಿದ್ದೀವಿ. ಇಲ್ಲಿ ಈ ಕಟ್ಟಡ ಮಾಡಬೇಕಂದ್ರೆ ನಮ್ಮ ನಗರಸಭೆ ಸದಸ್ಯರಾದಂಥ ಗುರು ಅವರು, ಆಮೇಲೆ ಎಲ್ಲ ನಾವು ರಫೀಕು, ಇವರೆಲ್ಲ ಇಬ್ಬರು ಕೌನ್ಸಿಲರ್ಸು ಬರ್ತಾರೆ ಇಲ್ಲಿ. ಆಮೇಲೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಸಹಕಾರದಿಂದ ಇವತ್ತು ಈ ಕಟ್ಟಡವನ್ನು ನಿರ್ಮಾಣ ಮಾಡಿ ಕಂಪ್ಲೀಟ್ ಮಾಡಿದ್ದೀವಿ. ಒಳ್ಳೆಯ ಕಟ್ಟಡ ಆಗಿದೆ. ಇದೇ ರೀತಿಯಲ್ಲಿ ತಾಲೂಕೆಲ್ಲ ಮಾಡಬೇಕು ಅನ್ನೋದು ಆಸೆ ಇದೆ, ಖಂಡಿತವಾಗ್ಲೂ ಮಾಡ್ತೀವಿ. ಆಮೇಲೆ ಇಲ್ಲಿ ಮುಂದೆ ಖಾಲಿ ಜಾಗ ಇದಕ್ಕೆ ಸಂಬಂಧಪಟ್ಟಿದ್ದು ನೋಡಿ, ನೀವು ನೋಡಿ, ಅದನ್ನು ಈಗಲೇ ಹೇಳಿದ್ದೀನಿ. ಕಾಂಪೌಂಡ್ ಮಾಡಿ ಅದಕ್ಕೆ ಮಕ್ಕಳು ಆಟ ಆಡೋ ಸಾಮಾನುಗಳನ್ನ ಅಲ್ಲಿ ಹಾಕೋ ಥರ, ಈ ಆಟ ಆಡೋಕ್ಕೆ ಏನೇನು ಬೇಕೋ ಮಕ್ಕಳಿಗೆ ಆಡೋ ಥರ ಕಾಂಪೌಂಡನ್ನು ಕೆ ಎಲ್ ಇ ಡಿ ಫಂಡಲ್ಲಿ ಮಾಡ್ಕೊಡ್ತೀನಿ. ಆಮೇಲೆ ಅಲ್ಲಿ ಆಟ ಆಡುವಂಥದ್ದು ಸಿ ಎಸ್ ಆರ್ ಯಾವ್ದನ್ನ ಒಂದು ಕಂಪ್ನಿಗೆ ಹೇಳಿ ಅವ್ರ ಕಡೆಯಿಂದ ಸಿ ಎಸ್ ಆರ್ ಫಂಡ್ಸಲ್ಲಿ ಆಟ ಆಡೋ ಸಾಮಾನುಗಳನ್ನ ಹಾಕ್ಸ್ಕೊಡ್ತೀವಿ. ಒಳ್ಳೇದಿದೆ. ತಾಲೂಕೆಲ್ಲ ಮಾಡಬೇಕು ಅನ್ನೋ ಒಂದು ಆಸೆ ಇದೆ, ಖಂಡಿತವಾಗ್ಲೂ ಮಾಡ್ತೀವಿ.
ಸರ್, ಮತ್ತೆ ಈ ಈ ಕಟ್ಟಡ ಸ್ವಲ್ಪ ಸ್ಪೆಷಲ್ ಆಗಿದೆ, ಏನು ಸರ್?
ಸ್ಪೆಷಲ್ ಆಗಿರ್ಬೇಕು, ಟೌನಲ್ಲ ಮಾಡಲ್ ಆಗಿರ್ಬೇಕು ಅಂತ. ಟೌನಲ್ಲಿ ಬೇರೆ, ಹೃದಯ ಭಾಗ ಬೇರೆ ಇದು. ಆಮೇಲೆ ಅಂತರ್ಗಂಗೆ ಬೆಟ್ಟಕ್ಕೆ ಹೋಗೋ ರೋಡು, ಆಮೇಲೆ ನಿಮ್ಮ ಪತ್ರಕರ್ತರ ಭವನದ ಪಕ್ಕದಲ್ಲಿರೋದು. ಇದೇನಾದ್ರೂ ಚೆನ್ನಾಗಿಲ್ಲ ಅಂದ್ರೆ ಪತ್ರಕರ್ತರ ಪಕ್ಕದಲ್ಲೇ ಇದೆ, ನೀವು ಹರಾಜು ಹಾಕ್ಬಿಡ್ತೀರಾ. ಅದ್ರಲ್ಲಿ ನೀವು ಹರಾಜು ಹಾಕ್ಬಾರ್ದು, ಏನೋ ಹಾಕ್ಬಾರ್ದು, ನೀವು ಕರೆಕ್ಟಾಗಿ ಇದೆ ಅಂತ ನೀವು ತೋರಿಸ್ಬೇಕು ಅನ್ನೋದು ಉದ್ದೇಶದಿಂದ ಚೆನ್ನಾಗಿ ಮಾಡಿದ್ವಿ. ಒಂದು ಮಾಡಲ್ ಆಗಿ ತಗೊಂಡಿದ್ವಿ. ತಾಲೂಕೆಲ್ಲ ಈ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತೀವಿ.
ಇಪ್ಪತ್ತೊಂಬತ್ತನೇ ತಾರೀಕು ಕಾರ್ಯಕ್ರಮ.
ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಕೋಲಾರಲ್ಲಿ ಹೆಡ್ ಕ್ವಾರ್ಟ್ರಲ್ಲಿ ಇವತ್ತು ನೂರು ಕೋಟಿ ವೆಚ್ಚದಲ್ಲಿ ಎಲ್ಲ ಸರ್ಕಾರಿ ಕಾಲೇಜುಗಳು, ನಮ್ಮ ಲಾ ಕಾಲೇಜ್ ಆಗ್ಬೋದು, ಆಮೇಲೆ ಜೂನಿಯರ್ ಕಾಲೇಜು, ಆಮೇಲೆ ವುಮೆನ್ಸ್ ಕಾಲೇಜು, ಆಮೇಲೆ ಬಾಯ್ಸ್ ಕಾಲೇಜು, ಆಮೇಲೆ ನಮ್ಮ ಪಿ ಜಿ ಸೆಂಟ್ರು ಯೂನಿವರ್ಸಿಟಿಯಲ್ಲಿ, ಆಮೇಲೆ ಅದು ಬಿಟ್ಟು ಅಬ್ದುಲ್ ಕಲಾಂ ವಸತಿ ಶಾಲೆ ಆಗ್ಬೋದು. ಇದಕ್ಕೆಲ್ಲ ಟೋಟಲ್ ಆಗಿ ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಕಾರ್ಯಕ್ರಮ ಇದೆ. ದಯವಿಟ್ಟು ತಾವೆಲ್ಲರೂ ಬರಬೇಕು ಅಂತ ನಾನು ಕೋರ್ಕೊಳ್ತೀನಿ. ಸುಧಾಕರ್ ಅಣ್ಣ ಅವರು, ಹೈಯರ್ ಎಜುಕೇಷನ್ ಮಿನಿಸ್ಟರ್ ಸುಧಾಕರ್ ಅಣ್ಣ ಅವ್ರು ಬರ್ತಾ ಇದ್ದಾರೆ.
ನಂಬರ್ ಒನ್ ನಂದಿ ಸುಜುಕಿಯಿಂದ ದಸರಾ ಮತ್ತು ದೀಪಾವಳಿ ಆಫರ್. ಹಳೆಯ ವಾಹನಕ್ಕೆ ಹತ್ತು ಸಾವಿರವರೆಗೆ ಎಕ್ಸ್ಚೇಂಜ್ ಬೋನಸ್, ಕಡಿಮೆ ಡೌನ್ ಪೇಮೆಂಟ್, ಕಡಿಮೆ ಬಡ್ಡಿ ದರ. ಈಗಲೇ ಕರೆ ಮಾಡಿ double nine zero two six seven two five eight nine. Kolar ಮತ್ತು ಮುಳಬಾಗಿಲು. ನಂದಿ ಸುಜುಕಿ ನಿಮ್ಮ ವಿಶ್ವಾಸದ ಆಯ್ಕೆ.
ಬೈರತಿ ಸುರೇಶ್ ಅಣ್ಣ ಅವ್ರು ಬರ್ತಾ ಇದ್ದಾರೆ. ಬೈರತಿ ಸುರೇಶ್ ಅಣ್ಣ ಅವರು ಸುಧಾಕರ್ ಅಣ್ಣವರ ಒಂದು ನಾಯಕತ್ವದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಇಷ್ಟೊಂದು ದುಡ್ಡು ನಮ್ಮ ಕೋಲಾರ ತಾಲೂಕಿಗೆ ಬಂದಿದೆ. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ಬಿಟ್ರೆ ಸೆಕೆಂಡ್ ಹೈಯೆಸ್ಟ್ ದುಡ್ಡು ಕೋಲಾರ್ಗೆ ಬಂದಿರೋದು. ಬೇಕಾದ್ರೆ ನೀವು ತಿಳ್ಕೊಬೋದು ಪತ್ರಕರ್ತರು, ಮೈಸೂರು ಬಿಟ್ರೆ ಸೆಕೆಂಡ್ ಹೈಯೆಸ್ಟ್ ಕೋಲಾರ್ಗೆ ಬಂದಿರುವಂಥದ್ದು. ಅದರಿಂದ ಒಳ್ಳೆ ಇದಾಗಿದೆ. ಎಲ್ಲರ ಸಹಕಾರದಿಂದ ಇದೆಲ್ಲ ಮಾಡೋದಕ್ಕೆ ಅವಕಾಶ ಆಗಿದೆ. ಖಂಡಿತವಾಗ್ಲೂ ತಾವೆಲ್ಲರೂ ಇಪ್ಪತ್ತೊಂಬತ್ತನೇ ತಾರೀಕು ರಂಗಮಂದಿರದಲ್ಲಿ ಕಾರ್ಯಕ್ರಮ. ಯಾಕಂದ್ರೆ ಮಳೆ ಬರುವ ಸಂಭವ ಇದೆ ಅಂತ ಎಲ್ಲಿ ಆಚೆ ಮಾಡೋದಕ್ಕೆ ವಾತಾವರಣ ಇಲಾಖೆ ಅವರು ಒಪ್ಕೊಂಡಿಲ್ಲ. ಯಾಕಂದ್ರೆ ಮಂತ್ರಿಗಳು ಬರೋದ್ರಿಂದ ಎಲ್ಲರದು ಪರ್ಮಿಷನ್ ತಗೋಬೇಕಾಗ್ತದೆ. ವಾತಾವರಣ ಇಲಾಖೆ ಒಪ್ಕೊಂಡಿಲ್ಲ. ಆದ್ರಿಂದ ರಂಗಮಂದಿರದಲ್ಲಿ ಮಾಡೋಣ ಅಂತಿದ್ದೀವಿ. ರಂಗಮಂದಿರದಲ್ಲಿ ಮಾಡ್ತೀವಿ ಕಾರ್ಯಕ್ರಮ.
ಕೋಲಾರ ಜನತೆಗೆ ದಸರಾ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡ್ಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.